ಹಾಯ್ ಹಲೋ ನಮಸ್ಕಾರ. ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ಹೈವೇಯಿಂದ ಜಸ್ಟ್ ಒಳಗಡೆ ಒಂದು ಕಿಲೋಮೀಟ್ರ್ ಬರಬೇಕು. ನೋಡಿ ಬೌಂಡ್ರಿ ಏನಿದು ಉಳುಮೆ ಆಗಿಲ್ಲ. ಈ ಜಾಗ ಇಪ್ಪತ್ತು ಗುಂಟೆ ಜಾಗ ಇದು. ಆ ಕಡೆ ಪ್ರಾಪರ್ಟಿ ಬೇರೆಯವ್ರದ್ದು. ಇಲ್ಲಿ ಫೆನ್ಸಿಂಗ್ ಎಲ್ಲ ಹಾಕೊಂಡಿದ್ದಾರಲ್ಲ, ಅದು ಲೇಔಟ್ ಆಗಿರೋ ಜಾಗ ಅದು. ಈ ಲ್ಯಾಂಡ್ನ ಲೇಔಟ್ ಆಗಾದರೂ ಕನ್ವೀನಿಯೆಂಟ್ ಮಾಡ್ಬೋದು, ಇಲ್ಲ ಫಾರ್ಮ್ ಹೌಸ್ ಆಗಾದರೂ ಕನ್ವೀನಿಯೆಂಟ್ ಮಾಡ್ಕೊಳ್ಬೋದು. ಒಂದು ಇಪ್ಪತ್ತು ಗುಂಟೆ ಜಾಗ ನೋಡ್ತಾ ಇರೋರಿಗೆ ಹೇಳಿ ಮಾಡಿಸಿದಂಥ ಜಾಗ. ಇಲ್ಲಿ ವಾಟ್ರಿಗೆ ಯಾವುದೇ ರೀತಿ ಸಮಸ್ಯೆ ಇಲ್ಲ. ಜೊತೆಗೆ ಎಕ್ಸ್ಪ್ರೆಸ್ ಹೈವೇಯಿಂದ ಜಸ್ಟ್ ಒಂದು ಕಿಲೋಮೀಟ್ರು. ಜನರಲ್ ಪ್ರಾಪರ್ಟಿ, ಕ್ಲಿಯರ್ ಡಾಕ್ಯುಮೆಂಟ್ ಇದೆ. ನಾಲ್ಕು ಮೂಲೆ ಅದ್ಬಸ್ತಾಗಿದೆ. ನೋಡಿ, ಇದು ಅದ್ಬಸ್ತ್ ಕಲ್ಲಿದು, ಇಲ್ಲೂ ಅದ್ಬಸ್ತ್ ಕಲ್ಲಿದೆ ನೋಡಿ, ಇಲ್ಲಿ ಅದ್ಬಸ್ತ್ ಕಲ್ಲಿದೆ ನೋಡಿ. ಒಂದು ಕಿಲೋಮೀಟ್ರು ಮೆಟ್ಲಿಂಗ್ ರಸ್ತೆಯಲ್ಲೇ ಒಳಗಡೆ ಬರಬೇಕು. ಜೊತೆಗೆ ಅಕ್ಕಪಕ್ಕ ಎಲ್ಲ ಮನೆಗಳಿರೋದ್ರಿಂದ ವಾಸಕ್ಕೆ ಯಾವುದೇ ರೀತಿ ಸಮಸ್ಯೆಗಳಿಲ್ಲ. ನೋಡಿ, ಇದು ಅಕ್ಕಪಕ್ಕ ಎಲ್ಲ ಮನೆಗಳಿದ್ದಾವೆ, ವಾಸಕ್ಕೆ ಯಾವುದೇ ರೀತಿ ಸಮಸ್ಯೆ ಇಲ್ಲ. ಫಾರ್ ಗುಂಟೆ ಬಂದು ಐದು ಲಕ್ಷ ಹೇಳ್ತಾ ಇದ್ದಾರೆ, ನೆಗೋಷಿಯಬಲ್ಲು. ಅಂದರೆ ಸ್ವಲ್ಪ ಕುತ್ಕೊಂಡ್ರೆ ಹೆಚ್ಚು ಕಮ್ಮಿ ಆಗುತ್ತೆ. ಎಲೆಕ್ಟ್ರಿಕಲ್ ಇದೆ ನೋಡಿ. ಇಲ್ಲಿ ಪಕ್ಕದಲ್ಲಿ ರೈತರು ಅಡಿಕೆನೂ ಸಹ ಹಾಕಿದ್ದಾರೆ. ಈ ಕಡೆ ಕಬ್ಬು ಹಾಕೊಂಡಿದ್ದಾರೆ. ವ್ಯವಸಾಯ ಏನಾದರೂ ಅಂದರೆ ಫಾರ್ಮ್ ಹೌಸ್ಗಾರು ಕಲ್ಟಿವೇಷನ್ ಮಾಡ್ಕೊಳ್ಬೋದು, ಇಲ್ಲ ಲೇಔಟ್ಗಾದರೂ ಕಲ್ಟಿವೇಷನ್ ಮಾಡ್ಕೊಳ್ಬೋದು. ಬೆಂಗಳೂರು ಸಿಕ್ಸ್ಟಿ ಕಿಲೋಮೀಟ್ರ್ ಆಗುತ್ತೆ. ಆಗಲೇ ಹೇಳ್ದಂಗೆ Bengaluru Mysuru express highway just ಒಂದು ಕಿಲೋಮೀಟ್ರು. ರಾಮನಗರದಿಂದ ಈ ಲ್ಯಾಂಡ್ಗೆ ಹದಿನೈದು ಕಿಲೋಮೀಟ್ರ್ ಆಗುತ್ತೆ. ನೋಡಿ, ಅದ್ಬಸ್ತ್ ಕಲ್ಲಿದು, ಇದೇ ರಸ್ತೆ ನೋಡಿ, ಇದು ಅದ್ಬಸ್ತ್ ಕಲ್ಲು ನೋಡಿ. ಅಲ್ಲಿ ಮುಂದೆ ಅವೆಲ್ಲ ತೋರಿಸೋದಲ್ಲ, ಅದು ಬೆಂಗಳೂರು ತಗೊಂಡು ಲೇಔಟ್ ಮಾಡ್ಕೊಂಡಿರುವಂಥ ಲ್ಯಾಂಡ್ ನೋಡಿ. ಇದು ಇಲ್ಲಿಂದ ಶುರುವಾದರೆ ಇಲ್ಲಿವರೆಗೂ ಅದ್ಬಸ್ತ್ ಬರುತ್ತೆ. ಪಕ್ಕದಲ್ಲಿ ಟಿ ಸಿ ಇದೆ, ಎಲೆಕ್ಟ್ರಿಕಲ್ ಇದೆ. ಎಲೆಕ್ಟ್ರಿಕಲ್ಗೆ ಮತ್ತು ವಾಟ್ರಿಗೆ ಯಾವುದೇ ರೀತಿ ಸಮಸ್ಯೆ ಇಲ್ಲ. ಒಂದು ಚಿಕ್ಕದಾಗಿ ಫಾರ್ಮ್ ಹೌಸ್ ಮಾಡ್ಕೊಳ್ಳೋರಿಗೆ ಹೇಳಿ ಮಾಡಿಸಿದಂಥ ಸೂಕ್ತವಾದ ಜಾಗ. ಆಸಕ್ತರು ಸಂಪರ್ಕಿಸಿ. Sai Baba properties, Channapatna, Channapatna registration ಇದು. ಜಸ್ಟ್ ಒಂದು kilometre Bengaluru Mysuru express highway. ನೋಡಿ, ಅಲ್ಲಿ ಹೋಗ್ತಾ ಕಾಣಿಸ್ತಾ ಇದ್ದಿಲ್ಲ ಬ್ರಿಡ್ಜ್, ಅದೇ ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ಹೈವೇ.